ಕೊಡ್ರಿ ಎಲ್ಲಾರು ತಿನ್ರಿ, ತಿಂದು ಖಾಲಿ ಮಾಡ್ರಿ. ಹೇಳ್ರಿ. ಓ ಫಾಂಟ್ ಇಟ್ಟು ಹೊರಗೈತೆ ನೋಡ ರಾಗ. ಎಷ್ಟು ಪೀಸ್ಫುಲ್ ಆಗೈತೆ ನಾವು. ಹಾಯ್ ಹಾಯ್, ಎಲ್ರು ಹೇಗಿದ್ದೀರಿ ಅಂತ ಕೇಳ. ಬಾ ಬರಾಗು. ಹಾಯ್ ಅನ್ನ. ಹಾಯ್. ಚಾ ಆತ ಎಲ್ಲಾರ್ದು ಕೇಳು. ಚಾ ಆತನ್ ಕೇಳಪ್ಪ, ಚಾ ಆತನ್ ಕೇಳು. ಎಲ್ಲಾರು ಆರಾಮದಿರಿ? ಓಡ್ ಸಂದಪ್ಪ ನಿನ್ನ, ನೀವು ಭಾಳ ಸಂದದಿ ನೋಡಲ್ಲೇ. ಸೋ ಕ್ಯೂಟ್ ರಾಘು, ಮುದ್ದು ಬಂಗಾರ ನಿನ್ನೆ ಶನಪ್ಪ. ರಾಘುವಪ್ಪ ಓನ್ ಮಾಡತಿ? ಪನ್ನು ಏನ್ ಮಾಡತಿ ಪನ್ನು? ಕರಿಷ್ಮಾ ಅವ್ನಿಗೆ ಇವ್ನಿಗೆ ಏನು ಗೊತ್ತಾಕತ್ತ ನೋಡ ಮಮ್ಮಿ ವಿಡಿಯೋ ಚಾಲೂ ಮಾಡಿ ಹೆಂಗೆ ಮಾಡ್ತಾನೆ ರಾಘು. ಹಾಯ್ ಮಾಡಪ್ಪ ರಾಘು. ಹಾಯ್, ಊಟ ಆಯ್ತಾ? ನಾವು ಇವಾಗ ಟೀ ಕುಡಿತೀವಿ ಅಂತ ಹೇಳೋರಿಗೆ ನೋಡಿ ಮಮ್ಮಿ ಹೆಂಗ ಹಾಯ್ ಮಾಡತ್ತಾರ. ಶಾನೆ ಅಪ್ಪನೇ. Mother India full busy. Bye Pannu. Hi ಆತ್ ನೋಡಿ ಬನ್ನಿ ಬಾಯ್.
ಈಗೇನೇ ಆರ್ಡರ್ ಹಾಕಿ ಪಾರ್ಸಲ್ ಬರಲ್ಲ.
ಎಲ್ಲಿ ಬಂದಿರಿ ಅಕ್ಕೋರ ನೀವು? ಹಾಂ ರೀ ಅಕ್ಕೋರ, ಎಲ್ಲಿ ಬಂದಿರಿ?
ನಾವು ಕಲಾದಿಗೆ ಬಂದೀವ್ರಿ.
ಎಲ್ರಿ ಕಲಾದಿಗೆ ಒಳಗೆ ಯಾರ್ದಾರ್ರಿ?
ಎಲ್ಲ ಮಗಳದಾಳ್ರಿ, ಭೇಟಿ ಆಗಾಕ ಬಂದೀವ್ರಿ.
ನಿಮ್ಮ ಮಗಳಿಗೆ ಭೇಟಿ ಆಗಾಕ ಬಂದಿರಿ?
ಹೌದ್ರಿ.
ಹಾಂ ಹಾಂ. ಮತ್ತೀಗ ಎಷ್ಟು ಮಂದಿ ಮಕ್ಳಿಗೆ ಭೇಟಿ ಆದ್ರಿ?
ಈಗ ಅಲ್ಲಿ ಬೆನಾಳಕ್ಕೆ ಹೋಗ್ಬೇಕನ್ ಕೊಟ್ಟಿವ್ರಿ.
ಹಾಂ ರೀ.
ಅಲ್ಲಿ ಅವ್ರ ತಂಗಿದು ಎಂಗೇಜ್ಮೆಂಟ್ ಐತ್ರಿ.
ಹಾಂ ರೀ.
ನೋಡಾಕ ಹೋಗಿದ್ದೀವ್ರಿ, ಮಾಡಾಕ ಹೋಗಿದ್ದೀವ್ರಿ.
ಹಾಂ ರೀ.
ಆದ್ರೆ ನಮ್ಮ ಮಗಳು ಒಬ್ಬಾಕಿ ಬಂದಿಳ್ರಿ ಬೆಂಗಳೂರದಿಂದ, ದೊಡ್ಡ ಮಗಳು.
ಏಯ್ ಹಾಂ ರೀ.
ಅಷ್ಟ್ರು ಕೂಡಿ ಇಬ್ರು ಕೂಡಿ ಕಲಾದಿಗೆ ಬಂದೀವ್ರಿ. ಅದನ್ನ ಎಂಗೇಜ್ಮೆಂಟ್ ಮುಗಿಸಿ ಹೋದ್ರಿ.
ಹಾಂ. ಹಾಂ, ಹೌದೇನ್ರಿ?
ಎಲ್ಲರಿಗೆ ಭೇಟಿ ಆತ್ರಿ. ಇನ್ನು ನಮ್ಮ ಊರಿಗೆ ಹೋಗುದ್ರಿ.
ಹಾಂ ಹಾಂ ಹಾಂ. ಈಕೆ ಎಷ್ಟನೇ ಮಗಳ್ರಿ? ಈಕೆ ಎರಡನೇ ಮಗಳೇನ್ರಿ?
ಈಕೆ ಎರಡನೇ ನಂಬರ್ ಬೇಕ್ರಿ.
ಇವು ಎರಡನೇ ನಂಬರ್ ಮಗಳು ಮಕ್ಕಳ್ರಿ. ಈ ಸಣ್ಣದು ರಾಘವೇಂದ್ರ, ಅದು ದೊಡ್ಡದು ಪ್ರವೀಣ,
ಹ್ಞೂ, ದೊಡ್ಡದು ಪ್ರಣವ್. ಪ್ರಣವ.
ಪ್ರಣವ್.
ಹ್ಞೂ,
ಗಪ್ರಿ, ನಿಮ್ಗೊಂದು ಇಲ್ಲಿ ಒಂದು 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 ಅದ್ಭುತ.
ಒಬ್ಬಾಕಿ ಎರಡ ಅವಳಿ ಜವಳಿ ಮಕ್ಳು ಅದಾವ್ರಿ ಎರಡು.
ಲಾಸ್ಟ್ನೇದಕ್ಕಿಗೆ ಮೂರು ಗಂಡ, ಈಕಿ ಎರಡನೇದಕ್ಕಿಗೆ ಎರಡು ಗಂಡನ.
ಲಾಸ್ಟ್ ಮೂರು ಗಂಡ. ಹ್ಞೂ ರೀ.
ಹಾಂ ರೀ. ಇಲ್ಲೇ ಒಂದು ಅದ್ಭುತ ಐತ್ರಿ, ಎಂಟನೇ ಅಲ್ಲ ಒಂಬತ್ತನೇ ಅದ್ಭುತ ಐತಿ, ನಿಮ್ಗೆಲ್ಲರಿಗೂ ತೋರಿಸ್ತೀನಿ.
ಹಾಂ ರೀ.
ಒಂದು ಸೆಕೆಂಡ್ ನೋಡ್ರಿ.
ಹಾಂ ರೀ.
ಈ
ಮೂರು ಓರ್ಟೆಕ್ ಬಾ ಕರಿ ಹಡಸು.
ಎಂಟನೇ ಅದ್ಭುತ ರೀ ಅದ. ಇವು ಏನ್ಕಂತ ಇವ್ರು ನೋಡ್ರಿ ಎರಡನೇವ್ರು. ನಾವು ಹಚ್ಕೊಂಡಿವ್ರಿ ಎಲ್ಲ ದೀಪ ಚಕ್ಕೊರ.
ಎಂಟನೇ ಅದ್ಭುತ ಬತ್ ನೋಡ್ರಿ ಇಲ್ಲಿ.
ಹಾಂ ರೀ.
ನಡೆದಾಡುವ ಅದ್ಭುತ.
ನಡೆದಾಡುವ ಅದ್ಭುತ. ಅಂದ್ರೆ ಹೊಟ್ಟಿ ಕರಗಿಸ್ಬೇಕಾಗಿತ್ತು.
ಹೊಟ್ಟಿ. ಮುದ್ದು ಬಂಗಾರ ಇದು ನನ್ನ ನಿಂಗ ಮುತ್ತೈತೆ, ಇದು ನನ್ನ ನಿಂಗ ಉಪ್ಪ ಕೊಡಬಹುದು.
ಆ ಆ ಆ ಉಪ್ಪ ಕೊಡು ಮಮ್ಮಿ, ಉಪ್ಪ ಕೊಡು.
ನಮ್ಮ ನಿಂಗು ಮುತ್ತೆ ಆಯ್ತು ನಿಂಗು. ಶಾನೆ ಹಾಯ್ ಮಾಡಪ್ಪ, ಎಲ್ಲರಿಗೂ ಹಾಯ್ ಮಾಡು.
ಹಾಯ್.
ಏನು ಎಷ್ಟು ಚಂದ ಹಾಯ್ ಮಾಡ್ದ ನಾವು.
ಹಾಯ್ ಮಾಡಪ್ಪ.
ಅವಾಗಿಂದ ಬಂದಾಗಿಂದ ಫೋನ್ ತೆಗೆದ್ರೆ ಸಾಕು ಹಾಯ್ ಮಾಡ್ತಾನ. ನಾವು ಏನ್ ತಿಂತೈತೆ ಯಾರಿಗೆ ಗೊತ್ತು.
ಹಾಯ್ ಹಾಯ್ ಮಾಡಪ್ಪ.
ಕಿಸಿ ಕೊಡು ಬಂಗಾರ, ಒಂದು ಕಿಸಿ ಕೊಡು.
ಕಿಶ್ ಕೊಡು ಮಮ್ಮಿ, ಕೊಡು ಕಿಶ್.
ಉಪ್ಪ ಕೊಡು, ಉಮ್ಮ ಕೊಡು.
ಉಪ್ಪ ಕೊಡು ಮಮ್ಮಿಗೆ, ಉಪ್ಪ ಕೊಡ. ಅವನ ಕಡೆ ತಗೋ.
Thank you, thank you ಬಂಗಾರ. ಪ ಪ ತುಟಿ ತುಟಿ ಹಚ್ಕೊಡು. ಗಲ ತಂದು ತುಟಿ ಇಡ್ತಾರ. ನೀನ ಕೊಡಂತೆ. ಶಾನೆ ಮಗ ಇವ. ರಾಘವೇಂದ್ರ ಅಂತ ಹೆಸರಿಟ್ಕೊಂಡು ರಾಯರ ಗತೆ ಸಮಾಧಾನ ಶಾಂತ ಮೂರ್ತಿ. ಇಲ್ಲೊಂದೈತ್ ಪ್ರಣವ್ ಬಾಳ ತೆಗ್ದು ಹೋತ್ ನೋಡಿ, ಸೊಳ್ಳೆ ಬರ್ತಾವ, ಕ್ಲೋಸ್ ಮಾಡ್ಲೇ ಬಾ.
ಮುಂದೆ ನಾನಾ ಸಾಬನ್ ಮದುವೆ ಇತ್ತು ತಂಗಿ ನಾಳೆ. ಏನೋ
ಆ ಅರ್ಬಿ ತಾರೋ, ಆ ವರ್ಷ ಅರ್ಬಿ ತಾರಿ ನಾನು
ಸೋಬು ಏನೋ
ಇದು ನೋಡ.
ದಸ್ಮಕ್ ನೋಡ ನೀರ್ ಎಷ್ಟ್ ಹಾಕ್ಯಾಳ.
ಏನಾತ್ರಿ ಅಕ್ಕೋರ? ಏನಾತು?
ನೀರ್ ಎಷ್ಟು ಹಾಕಿಲ್ಲ ಹೊಸ.
ದೀಪ ಎಲ್ಲ ಹಚ್ಚಿ ಬಂದಿನಲ್ಲಿ ಕಿಟಕಿಯಾಗಿಟ್ಟಿ.
ಈ ಕಡಿ ಪಾಟೆ ಐತಿ.
ತುಳಸಿ ಐತಂದಿ, ಮತ್ತು ಎಲ್ಲಿ ನೀವು ತುಳಸಿನೇ ಇಲ್ಲ?
ಆ ಕಡೆ ಐತಿ ತುಳಸಿ.
ಎದೈತೆ ಇಲ್ಲ?
ಐತಿ ಇಲ್ಲ.
ಆಟ ದೂರ ಇಡಬಾರ್ದ್ರ, ಮನೆ ಮುಂದೆ ಇರ್ಬೇಕು.
ಬಿಸಿಲು ಬಡಿಬೇಕಲ್ಲ ಮತ್ತೆ ಅದಕ್ಕೆ.
ಹಲೋ ತಮ್ಮ.
ಇದ್ರ ನೋಡ್ರಿ ಯಾರೇ ಅವನಿಗೆ ಯಾರೇ ಒಂದು ಹೆಣ್ಣಿದ್ರ ನೋಡ್ರಿ ನಮ್ಮ ಮೈದನಗ ಪ್ಲೀಸ್ ಕಾಂಟ್ಯಾಕ್ಟ್ ಕಮೆಂಟ್ ಮಾಡ್ರಿ. ನಿಮ್ದು ಊರ ಮತ್ತು ಹೆಸರ ಫೋನ್ ನಂಬರ್. ಏನು ಓದ್ಯಾರ್ರಿ ಅವ್ರ? MBBS ಏನ್ರಿ?
ಬೇಸ್ ಮುಗ್ಸ್ಯಾರ.
MBBS ಮುಗ್ಸ್ಯಾರ ನೋಡ್ರಿ ಅವ್ರು.
ಇನ್ನು ಇದಕ್ಕೆ ಡ್ಯೂಟಿಗೆ ಹೋಗೋದು ಒಂದೇ ಹೋದ.
ಈ ಡ್ಯೂಟಿಗೆ.
ಅವ್ರು ಮಾರ್ಯಾಗ ಕಿಚ್ಚು ಬರ್ತಾನೆ. ಚಾ ಬೇಕತ್ತ.
ಪನ್ನೋ ಏನು ಮಾಡತಿ? ಏನ್ ತಂದಾನಪ್ಪ?
ದೊಡ್ಡ ಫ್ರಿಜ್ ತಂದಾರ.
ಫ್ರಿಜ್ ತಂದ ಅಂತ ಅವ್ರ ಅಪ್ಪ.
ಫ್ರಿಜ್ ತಂದಾನ.
ಫ್ರಿಜ್.
ಏನು ಬೇಕು ಈಗ? ಚಾ ಬೇಕಾ ನಿಮ್ಗೆ ಇಬ್ರಿಗೆ ಈಗ? ಓಕೆ ಡನ್. ನಿಮ್ಮ ಮಮ್ಮಿ ಮಾಡತ್ತ ಕುಡೀರಿ.
ಸರಿ ಸರಿ.
ಇವೆಲ್ಲ ಏನ್ ತಂಗಿ ಇವು?
ನಗಲಾರ
ನಿಂತಾಳ ಕಡಬಿಡಿಕಿ.
ಕೇಳಿಸ್ವಲ್ತು ನನಗೆ.
ಕಟಬಡಿಕಿ ಕಟಬಡಿಕಿ.
ಏನ ಬಾಗಲಕೋಟೆ ಕಟಬುರ್ಗಿ?
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ
ಹಾಂ,
ಬಾಗಲಕೋಟೆ ಬಸ್ ಸ್ಟ್ಯಾಂಡಿಂದ.
ಚಂದ ಕೂತ್ ಹಾಡ್ಬೇಕು.
ನಿಂತಾಳ ಕಡಿಬಿಡಿಕಿ.
ನಿಂತ ಕಟ್ಬಟ್.
ಹ್ಞೂ ಹ್ಞೂ ಹ್ಞೂ.
ಕರಿ ಬಿಡಿಕೆ.
ಕಟ್ಬಟ್.
ಕಡಬಡಿಕಿ.
ಕಡಬಡಿಕೆ.
ಮುಂದಿಂದ.
ಪಕ್ಷಲ್ಲ.
ಜೋರಿ ಹಾಡ.
ಪಟಾಕ್ಷಿ.
ಪಟಾಕ್ಷಿ ಪಟಾಕ್ಷಿ ಹಚ್ಚಿ ನೀನು ಚಡ್ಡಿಯಾಗ ಹಾಕು.
ಎಲ್ಲ ಹೊರಗತ್ತಬೇಕು ನಾನು.
ಹೊರಗ?
ತಲೆ ಮೇಲೆ ಬಿಟ್ಟ.
ಮತ್ತೆ ಇಲ್ಲೇ ಮನ್ಯಾಗ ಹಸ್ನಲ್ಲೇ ಮತ್ತೆ.
ಇಲ್ಲ, ಹೊರಗತ್ತಬೇಕು ನಾನು ಪಟಾಕ್ಷಿ.
ಹೊರಗೆ ಹಚ್ತೆ?
ಇಲ್ಲ, ಅಜ್ಜ ಕಚ್ಚ, ನಿನಗಚ್ಚಲ್ಲ, ಮಮ್ಮಿಗೆ ಹಚ್ಚಲ್ಲ, ಅಪ್ಪಗೆ ಹಚ್ಚಲ್ಲ, ತಾತಕ್ಕೆ ಹಚ್ಚಲ್ಲ.
ಹ್ಞೂ.
ಅಜ್ಜಕ್ಕೆ ಹಚ್ಚಲ್ಲ.
ಅಜ್ಜಿಗೆ?
ಅಜ್ಜಕ್ಕೆ ಹಚ್ಚಲ್ಲ ಅತ್ತ.
ಹ್ಞೂ.
ಹೇಳತ್ತಿನ.
ಹೇಳತ್ತಿ. ಎಟ್ಟು ಹಚ್ಚಿ ಈಗ ನೀನು ದೀಪಾವಳಿಗೆ? ಎಟ್ಟು ಹಚ್ಚಿ?
ದೀಪಾವಳಿ ಪಟಾಕ್ಷಿ.
ಹಾಂ, ಎಟ್ಟು ಹಚ್ಚಿ?
ಹೊಡಿಬೇಕಲ್ಲಿ.
ಎಟ್ಟು ಹಚ್ಚಿ ಮತ್ತು ದೀಪಾವಳಿಗೆ?
ದೀಪಾವಳಿ ಒಂದ್ ಹಚ್ಚಿನ.
ಒಂದು ಹಚ್ಚ.
ಒಂಬತ್ತ ಪಟಾಕಿ.
ಹಾಂ.
ಈಗ ಮುಂದಲ್ಲ ಹಚ್ಚಿ ನಾನು.
ಹ್ಞೂ ಹ್ಞೂ ಹ್ಞೂ.
ನೀನು ಹಚ್ಚ, ನೀನು ಹಚ್ಚ.
ನಂಗೆ ಅಂಜಿಕೆ ಬರ್ತೈತಪ್ಪ.
ರಘು.
ಏ, ನಂಗೆ ಅಂಜಿಕೆ ಬರ್ತೈತಪ್ಪ.
ಇಲ್ಲ.
ನಂಗೆ ಅಂಜಿಕೆ ಬರ್ತೈತಿ, ಅಂಜಿಕೆ ಬರ್ತೈತಿ ನಂಗೆ.
ಹತ್ಕೊಂಡೆ ದೊಂಬತ್ತ ಬಡ್ಡೆ ಬಡ್ಡೆ.
ಏನು ರಾಘು?
ಬಡ್ಡು.
ಏನು? ಹಾಯ್ ರಾಘು. ಅದೊಂದು ಕಲ್ತಾನ ಕ್ಯಾಮ್ರಾ ಹಿಡ್ದು ಹಾಯ್ ರಾಘು ಅನ್ನೋದು ಮಾಡ್ತಾನ ನೋಡು. ಎಲ್ಲಿ ನೋಡಿ ನಾವು.
ನೋಡದ ಎದು ನೋಡಿಲ್ಲ ನಾನು.
ಹ್ಞೂ, ಕ್ಯಾಮ್ರಾ ಓಪನ್ ಮಾಡಲ್ಲ ಮಾಡಂತ ನಾವು ಬಂದಂಗಿಂದ ಆತ. ಹಾಯ್ ರಾಘು, ಹಾಯ್.
ದಂಬತ್ತ ಪಟಾಕ್ಷಿ ಹಚ್ಚಿದ, ದಂಬತ್ತ ಪಟಾಕಿ.
ಹಾಂ.
ಹಚ್ಚಿದ ದಂಬತ್ತ ಪಟಾಕಿ.
ಅಯ್ಯೋ ಬಂಗಾರ, ಎಷ್ಟು ಚಂದ ಹಾಯ್ ಮಾಡತೈತಿ ನೋಡಿ.
ಪಟಾಕ್ಷಿ.
ನಾನು ಹೆಂಗೆ ಮಾಡೋದು? ಕ್ಯಾಮ್ರಾ ಓಪನ್ ಮಾಡೋದು.
ಬಾಯ್ ಬಾಯ್ ಬಾಯ್.
ಪನ್ನು ನೋಡಲೆ ತಮ್ಮ ಎಷ್ಟು ಚಂದ ಮಾಡತೈತಿ, ನೀ ಶಾನೆ ಇಲ್ಲ.
ಬಾಯ್ ಬಾಯ್.
ಇವ ಹುಚ್ಚ ತಿರುಗಿ. ಯಪ್ಪ, ಡ್ಯಾನ್ಸ್. ಈ ಕಡೆ ಬಾ, ಈ ಕಡೆ ಮಾಡಿ ಡ್ಯಾನ್ಸ್. ಈ ಕಡೆ ಬಾ, ಈ ಕಡೆ. ಹಾಂ, ಹಡ್ಡಿ ಹಡ್ಡಿ ಬಿಡ, ಬಿಡ್ಬೇಡ ಸಡ್ಲ. ಹಡ್ಡಿ ಹಡ್ಡಿ
ಸಾಧ್ಯ.
ಹಡ್ಡಿ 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 ಹಡ್ಡಿ.
ಮಕ್ಕೊಂಡಿಲ್ಲ.
ಡ್ಯಾನ್ಸ್ ಇದು ಕೂಡ ಎಷ್ಟು ಖುಷಿ ಬರ್ತೈತಿ. ಅನ್ನ ಕುಣದ್ರ ಅವನಿಗೆ ಖುಷಿ. ಅಡ್ಡಿ ಅಡ್ಡಿ ಒಂಬತ್ತು ಅಡ್ಡಿ ಅಡ್ಡಿ ಬಿಡ್ಬೇಡ.
ಅಲ್ಲಿಗೆ ಮಕ್ಕೊಂಡಿಲ್ಲ.
ಹಡ್ಡಿ ಹಡ್ಡಿ ಡ್ಯಾನ್ಸ್ ರಾಗು ಹಡ್ಡಿ.
ಇಟ್ಟು ಬಾ, ಇಟ್ಟು ಬಾ, ಅದನ್ನ ಅಲ್ಲಿ ಇಟ್ಟು ಬಾ ಪನ್ನು. ಹರ್ಯಾ ಊದಕತ್ತಿ, ಇಟ್ಟು ಬಾ.
ನಾನೇ ಕೊಟ್ಟಿದ್ದೆ.
ಹ್ಞೂ.